ಅದಕ್ಕೆ ಸೌಲಭ್ಯ ಸಿಗುತ್ತೆ.
ನೋಡಿ, ಈಗ ಸುಮಾರು ಹದಿನೈದು ಸಾವಿರಕ್ಕಿಂತ ಮೇಲ್ಪಟ್ಟು ಮಕ್ಕಳಿಗೆ ನಾವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಸಿದ್ಧಶ್ರೀ ಸೌಹಾರ್ದ ಸಹಕಾರಿ ಸಂಘದಿಂದ ಇವತ್ತು ಗುಂಪು ವಿಮೆ ಜನ ಯೋಜನೆಯನ್ನು ಮಾಡಿ ವಿಮೆ ವಿಮಾ ಯೋಜನೆ. ಏನಾದರೂ ಮಕ್ಕಳು ಯಾವುದೋ ಒಂದು ಅಪಘಾತದಲ್ಲಿ ನೀರಿನಲ್ಲಿ ಮುಳುಗಿದ್ರೆ, ಏನಾದರೂ ಅವರಿಗೆ ಅನಾಹುತ ಆಗಿ ಮೃತಪಟ್ಟರೆ ಎರಡು ಲಕ್ಷ ರೂಪಾಯಿ ಅವ್ರ ಕುಟುಂಬಕ್ಕೆ ಸಿಗ್ತದೆ. ಏನಾದರೂ ಅಪಘಾತದಲ್ಲಿ ಕೈಕಾಲು ಮುರಿದು ಅಥವಾ ಏನಾದರೂ ಅವರು ಇದು ಆದರೆ, ಅಂಗವಿಕಲರಾದರೆ ಮತ್ತು ಮೇಜರ್ ಯಾವುದಾದ್ರೂ ಆಪ್ರೇಷನ್ ಇದು ಬರ್ತಂದ್ರೆ ಒಂದು ಲಕ್ಷ ರೂಪಾಯಿ ಅವರಿಗೆ ಮೆಡಿಕಲ್ ಇದನ್ನು ಸಿಗ್ತದೆ. ಇವತ್ತು ನಾವು ಮಾಡಿದ್ದು ಸರ್ಕಾರಿ ಪ್ರಾಥಮಿಕ ಅಂದರೆ ಒಂದೇ ಒಂದನೇತೆಯಿಂದ ಹತ್ತನೇತೆವರೆಗೆ. ಇವತ್ತು ಕೆಲವೊಂದು ಅನುದಾನ ಸಹಿತ ಇರುವಂಥ ಮಕ್ಕಳು ಸುಮಾರು ಎಂಟು ಸಾವಿರದ ಐದುನೂರು ಇದ್ದಾರೆ. ಅನುದಾನ ರಹಿತ ಇರುವಂಥ ಮಕ್ಕಳನ್ನ ಹಿಡಿದ್ರೆ ಒಂದು ಮೂವತ್ತು ಸಾವಿರ ಮಕ್ಕಳಿಗೆ ಈ ಒಂದು ಸುರಕ್ಷಿತ ಒಂದೇನಿದೆ ವಿಮೆ, ಇದನ್ನು ಮಾಡೋದ್ರ ಮೂಲಕ ಇಡೀ ವಿಜಯಪುರ ನಗರ ಏನಿದೆ, ಅದು ನಾಗಠಾಣದ ನಾಲ್ಕು ವಾರ್ಡ್ ಇರ್ಬೋದು, ವಿಜಯಪುರ ನಗರದ ಮೂವತ್ತೊಂದು ವಾರ್ಡ್ ಇರ್ಬೋದು, ಬಿಜಾಪುರ ಮತಕ್ಷೇತ್ರದ ಬರೋ ತರ್ವಿ ಗ್ರಾಮ ಪಂಚಾಯತ್ ಇರ್ಬೋದು, ಇದೆಲ್ಲ ಹಿಡಿದ್ರೆ ಮೂವತ್ತು ಸಾವಿರ ಮಕ್ಕಳಿಗೆ ಇವತ್ತು ಈ ವಿಮೆಯಲ್ಲಿ ನಾವು ಸೇರ್ಬೇಕು ಸೇರ್ಪಡೆ ಮಾಡ್ಲಕತ್ತಿದ್ದೀವಿ. ಈಗ ಇದನ್ನ ಹದಿನೈದು ಸಾವಿರದ ಆಗಿದೆ, ಇನ್ನು ಉಳಿದಿದ್ದನ್ನು ಲೆಕ್ಕ ತೊಗೊಂಡು ಆ ಎಲ್ಲ ಮಕ್ಕಳಿಗೆ ಇದನ್ನು ನಾವು ಕೊಡ್ತಾಯಿದ್ದೀವಿ. ಅದ್ರ ಜೊತೆಗೆ ಕರ್ನಾಟಕದಲ್ಲಿ ಯಾವುದಾದ್ರೂ ನಮ್ಮ ಮಕ್ಕಳು ರ್ಯಾಂಕ್ ಬಂದರೆ ಎಸ್ ಎಸ್ ಎಲ್ ಸಿಲಿ ಅವರಿಗೆ ಉಚಿತವಾದಂಥ ಕನಿಷ್ಠ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯ್ದು ಒಂದು ಲ್ಯಾಪ್ಟಾಪ್. ಯಾಕಂದರೆ ಟೆಂತ್ದಿಂದ ಅವ್ರ ಜೀವನ ಅವರು ನಿರ್ಣಯ ಮಾಡಬೇಕಾಗ್ತದೆ, ಸೈನ್ಸ್ ಮಾಡಬೇಕು, ಆರ್ಟ್ಸ್ ಮಾಡಬೇಕು, ಏನೇ ಒಂದು ಮಗುವಿನ ಭವಿಷ್ಯ ಪ್ರ ನಿರ್ಣಯ ಆಗೋದು ಟೆಂತ್ದಿಂದ. ಅವಾಗ ಎಷ್ಟೋ ಬಡ ಮಕ್ಕಳಿಗೆ ಲ್ಯಾಪ್ಟಾಪ್ ಇರೋದಿಲ್ಲ, ಸಾಕಷ್ಟು ಪ್ರತಿಭಾವಂತರಿರ್ತಾರೆ. ಪಾಪ ಬಡತನದಲ್ಲೇ ಎಲ್ಲೋ ಹೆಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದೀಪದ ಕೆಳಗೆ ಕೂತು ಅಧ್ಯಯನ ಮಾಡಿ ಸಂವಿಧಾನ ಬರೆದ್ರು, ಅಂಥ ಅನೇಕ ಮಕ್ಕಳಿಗೆ ಇವತ್ತು ಆ ಸೌಲಭ್ಯ ಇರೋದಿಲ್ಲ. ಅಂಥ ಮಕ್ಕಳಿಗೆ ಜಿಲ್ಲಾ ಜಿಲ್ಲೆಗೆ ಪ್ರಥಮ ಬಂದಂಥ ಎಸ್ ಎಲ್ ಸಿ ಮಗುವಿಗೆ, ಆಯಾ ತಾಲೂಕಿನಲ್ಲಿ ಪ್ರಥಮ ಬಂದಂಥ ಮಗುವಿಗೆ ಲ್ಯಾಪ್ಟಾಪ್ ಕೊಡುವಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈಗ ಯಾವುದೇ ಚುನಾವಣೆ ಇಲ್ಲ, ನಮ್ಮ ರಾಜ್ಯದ ಚುನಾವಣೆ ಇಲ್ಲ, ದೇಶದ ಚುನಾವಣೆ ಇಲ್ಲ, ಕಾರ್ಪೊರೇಷನ್ ಚುನಾವಣೆ ಇಲ್ಲ. ನಾವು ಕೇವಲ ಚುನಾವಣೆಗೆ ಮಾಡುವಂಥದ್ದು ಯೋಜನೆ ಅಲ್ಲ, ಶಾಶ್ವತವಾಗಿ ನಮ್ಮ ಮಕ್ಕಳು ಸುರಕ್ಷಿತ ಇರಬೇಕು, ನಮ್ಮ ಮಕ್ಕಳಲ್ಲಿ ಪ್ರತಿಭಾ ಇದು ಏನಿದೆ ಅದನ್ನು ಪ್ರೋತ್ಸಾಹ ಕೊಡ್ಕೋತ ಹೋದರೆ ಎಷ್ಟೋ ಮಕ್ಕಳು I A S ಆಗ್ಬೋದು, I P S ಆಗ್ಬೋದು, ನಮ್ಮ ಮಿಲ್ಟ್ರಿಯಲ್ಲಿ ಸೇರ್ಬೋದು, ಒಳ್ಳೆಯ ಅಧಿಕಾರಿಗಳಾಗಿ ಒಳ್ಳೆಯ ನಾಗರಿಕರಾಗಿ ಎಷ್ಟೋ ಮಕ್ಕಳಿಗೆ ಒಂದು ಭವಿಷ್ಯ ರೂಪಣೆ ಮಾಡುವಂಥ ಕಾರ್ಯಕ್ರಮ ಇವತ್ತು ಸಿದ್ಧಶ್ರೀ ಸೌಹಾರ್ದ ಜಿಲ್ಲಾ ನಮ್ಮ ಆಡಳಿತ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮೂರು ಕೂಡಿ ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ.
ಸರ್, ಎಷ್ಟು ದುಡ್ಡು ಸರ್ ಒಟ್ಟು ಟೋಟಲ್ ಎಷ್ಟು?
ಸುಮಾರು ಇದು ಪ್ರತಿ ವರ್ಷ ನನ್ನ ಅಂದಾಜಲ್ಲೇ ಎಲ್ಲ ಮಕ್ಕಳ ವಿಮೆ ಅಂದರೆ ಸುಮಾರು ಒಂದು ಹದಿನೈದು ಲಕ್ಷ ಇವತ್ತು ವಿಮೆಗೆ ನಾವು ಕೊಡಬೇಕಾಗ್ತದೆ ಪ್ರತಿ ವರ್ಷ. ಆದರೆ ನಂತರ ಲ್ಯಾಪ್ಟಾಪ್ ಅಂದರೆ ಕನಿಷ್ಠ ಒಂದು ಇಪ್ಪತ್ತೈದು ಲ್ಯಾಪ್ಟಾಪ್ ಅಂದ್ರೂ ಕನಿಷ್ಠ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು ಹಿಡಿದ್ರೂ ಅದು ಒಂದು ಏಳೆಂಟು ಲಕ್ಷ ರೂಪಾಯಿ. ಈ ರೀತಿ ಮಕ್ಕಳಲ್ಲಿ ಒಂದು ಪ್ರೋತ್ಸಾಹ ಕೊಡುವಂಥ, ಸುರಕ್ಷತೆ ಕೊಡುವಂಥ ಕಾರ್ಯಕ್ರಮ.
Yes sir sir.
ಸರ್, ಈಗ ಬೆಳಗಾವಿ.